ಆಕಾಶವಾಣಿ ಮೈಸೂರು.
ಈ ಅಕ್ಷರ ಯಾರದೋ, ಈ ಅಕ್ಷರ ನಮ್ಮದೋ, ಈ ಅಕ್ಷರ ಯಾರದೋ, ಈ ಅಕ್ಷರ ನಮ್ಮದೋ.
ಅಕ್ಷರ ನಮ್ಮ ಹಕ್ಕು, ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಮಹಾದೇವಮ್ಮ ಅಂತ. ಕ್ಯಾತ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಪ್ರೇರಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಹದಿನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ.
ಸಾಕ್ಷರತೆ ಎಂದರೆ ಏನು ಎಂದು ತಿಳಿಯದ ಇವರು ತರಬೇತಿ ಪಡೆದ ನಂತರ ಚುರುಕಾದರು. ಉತ್ತಮ ಪ್ರೇರಕ ಪ್ರಶಸ್ತಿ ಪಡೆದಿರುವ ಇವರು ಕಲಿಸುವುದಕ್ಕಾಗಿ ಮನರಂಜನಾ ಕಾರ್ಯಕ್ರಮಗಳ ಮೊರೆ ಹೋದದ್ದು ವಿಶೇಷ.
ನನಗೆ ಸಾಕ್ಷರ ಕಾರ್ಯಕ್ರಮ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ನಮ್ಮ ತಾಲೂಕು ಸಂಯೋಜಕರಾದ ನಾಗರಾಜ್ ಸರ್ ನನ್ನ ಎರಡು ಸಾವಿರದ ಮೂರನೇ ಇಸ್ವಿಲಿ ಆಯ್ಕೆ ಮಾಡಿ ಒಂದು ಶಾಲೆಯಲ್ಲಿ ಒಂದು ಕೊಠಡಿನ ವ್ಯವಸ್ಥೆ ಮಾಡಿಕೊಟ್ರು. ಅಲ್ಲಿ ಕೆಲವು ಪುಸ್ತಕಗಳು ಇದ್ದವು, ಅದನ್ನು ಕೊಟ್ಟು ನನಗೆ ಒಂದು ರೂಮ್ನ ಬಿಡಿಸ್ಕೊಟ್ರು. ನನಗೆ ಅದ್ರ ಬಗ್ಗೆ ಟ್ರೈನಿಂಗ್ ಇರಲಿಲ್ಲ, ಅದ್ರ ಬಗ್ಗೆ ಮಾಹಿತಿ ಏನು ಗೊತ್ತಿರಲಿಲ್ಲ. ಆವಾಗ ಅದ್ರ ಬಗ್ಗೆ ಟ್ರೈನಿಂಗ್ ಪಡ್ಕೊಂಡೆ. ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಗ್ರಾಮಗಳು ಸೇರಿವೆ, ಆ ಗ್ರಾಮಗಳಿಗೆ ಹೋಗಿ ಸಮೀಕ್ಷೆ ಮಾಡಿ ಅನಕ್ಷರಸ್ಥರನ್ನು ಗುರುತು ಮಾಡಿ ಆಯಾ ಪಂಚಾಯತಿಗಳಲ್ಲಿ S L C P U C ಓದಿರೋಂಥವ್ರನ್ನ ಸ್ವಯಂ ಸೇವಕರಾಗಿ ಆಯ್ಕೆ ಮಾಡಿಕೊಂಡೆ. ಅವ್ರಿಗೆ ಸುತ್ತಮುತ್ತಲ ಇರೋ ಅಂಥವ್ರನ್ನೇ ಅವ್ರು ಸ್ಪಂದಿಸೋವಂಥ ವ್ಯಕ್ತಿಗಳನ್ನ ಅವ್ರಿಗೆ ಹತ್ತು ಜನ ಆಯ್ಕೆ ಮಾಡಿಕೊಟ್ಟು ಅವ್ರಿಗೆ ಕಲಿಕೆಗೆ ವ್ಯವಸ್ಥೆ ಮಾಡಿಕೊಟ್ಟು ಕಲಿಸಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಒಂದು ಇನ್ನೂರು ಜನಗಳಷ್ಟು ಕಲಿಕೆಯನ್ನು ಕಲಿಸಿದ್ದೀನಿ. ಅದರಲ್ಲಿ ನನ್ನ ವಿದ್ಯಾರ್ಥಿ ಒಬ್ಬ ಶ್ರೀನಿವಾಸ್ ಅಂತಿದ್ದಾನೆ. ಅವನು ಚಿಕ್ಕಮಂಗ್ಳೂರಿನಲ್ಲಿ ಇವಾಗ ಕೆಲಸ ಮಾಡ್ತಿದ್ದಾನೆ ಒಂದು ದೊಡ್ಡ ಕಂಪ್ನೀಲಿ. ನನ್ನ ಟೀಚರ್ ಅಂತ ಕರೀತಾನೆ. ನನಗೆ ತುಂಬ ಖುಷಿ ಆಗುತ್ತೆ. ಎಲ್ಲ ದೊಡ್ಡವ್ರ ಜೊತೆ ಅವನು ಬರಬೇಕಾದ್ರೆ ನನಗೆ ಎರಡು ಅಕ್ಷರ ಕಲಿಸ್ಕೊಟ್ಟವ್ರ ನನ್ನ ತಂದೆ ತಾಯಿಗಿಂತ ಹೆಚ್ಚು ಅಂದ್ಬಿಟ್ಟು ನನ್ನ ಗೌರವಿಸ್ತಾನೆ. ಈಗ ನಾನು ಪ್ರತಿ ತಿಂಗಳು ನನ್ನ ಕೇಂದ್ರದಲ್ಲಿ ಸ್ವಯಂ ಸೇವಕರ ಕರೆದು ಅವ್ರ ಕಲಿಕಾರ್ಥಿಗಳು ಯಾವ ರೀತಿ ಕಲಿಕೆಯನ್ನು ಕಲಿಸ್ತಾ ಇದ್ದೀರಾ, ಅವರ ಪ್ರಗತಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು ಅವ್ರಿಗೆ ಪ್ರತಿ ತಿಂಗಳು ಸಭೆ ಮಾಡ್ತಾಯಿದ್ದೀನಿ. ಮತ್ತು ನವಸಾಕ್ಷರರನ್ನು ನಮ್ಮ ಕೇಂದ್ರಕ್ಕೆ ಕರೆಸಿ ಕಲಿಕೆ ಬಗ್ಗೆ ಯಾವ ರೀತಿ ಮುಂದೆ ಇದ್ದಾರೆ ಅಂತ ಮನದಟ್ಟು ಮಾಡ್ಕೊಳ್ಳೋಕ್ಕೋಸ್ಕರ ಕಲಿಕೆ ಬಗ್ಗೆ ವಿಚಾರಿಸಿ ಮನರಂಜನಾ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿ ನಮ್ಮ ಕ್ಯಾತ್ನಳ್ಳಿ ಗ್ರಾಮ ಪಂಚಾಯತಿಲಿ ಹೊಲಿಗೆ ತರಬೇತಿಯನ್ನು ಸಹ ಕೊಟ್ಟಿದ್ದೀನಿ. ಹೊಲಿಗೆ ತರಬೇತಿಯನ್ನು ಪಡ್ಕೊಂಡು ಅವರು ಈಗ ಸ್ವಂತ ಉದ್ಯೋಗ ಆಗಿ ಮಾಡಿ ಎಲ್ಲೂ ಹೋಗ್ದೇ ಇದರಿಂದ ಅಂತ ಮಹಿಳೆಯರು ಜಮೀನು ಮನೆ ಇಷ್ಟಕ್ಕೆ ಮೀಸಲಿದ್ದರು. ಈಗ ಅವರು ಒಂದು ಮಿಷಿನ್ ತಗೊಂಡು ಅವ್ರದೇ ಆದಂಥ ಒಂದು ಸ್ವ ಉದ್ಯೋಗನ ಪಡ್ಕೊಂಡು ಉಪಯೋಗ ಆಗಿದೆ ಅಂತಂತ ಹೇಳ್ಬಿಟ್ಟು ಮತ್ತು ನನಗೆ ನನ್ನ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಪ್ರೇರಕ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾನು ಸಹ ನಮ್ಮ ಕ್ಯಾತ್ನಳ್ಳಿಯಲ್ಲಿ ಸಂಪೂರ್ಣ ಸಾಕ್ಷರತೆ ಕಾರ್ಯಕ್ರಮವನ್ನು ಮಾಡಬೇಕು.
ಸಾಕ್ಷರವೇ ನಮ್ಮ ಹಕ್ಕು, ಸಾಕ್ಷರವೇ ನಮ್ಮ ಆಯುಧ.
ಬಂದಿದೆ ಬಂದಿದೆ ಸಾಕ್ಷರತೆ, ಬದುಕಿನ ಗೋಳನ್ನು ಅಳಿಸಲು ಬಂದಿದೆ ನಮ್ಮ ನಾಡಿಗೆ ಸಾಕ್ಷರತೆ, ಕನ್ನಡ ನಾಡಿಗೆ ಸಾಕ್ಷರತೆ. ಬಂದಿದೆ ಬಂದಿದೆ ಸಾಕ್ಷರತೆ, ಕನ್ನಡ ನಾಡಿಗೆ ಸಾಕ್ಷರತೆ.
ನಮಸ್ಕಾರ, ನನ್ನ ಹೆಸರು ಮಹಾಲಿಂಗು ಅಂತ ಹೇಳಿ, ಹಳಿಯೂರು ಗ್ರಾಮ ಪಂಚಾಯಿತಿ ಹಳಿಯೂರು ಬಡಾವಣೆಯಲ್ಲಿ ವಾಸವಾಗಿದ್ದಿ, ಕೆ ಆರ್ ನಗರ್ ತಾಲೂಕಿನವ್ರು ನಾವು. ಅಕ್ಷರ ಆರೋಗ್ಯ ಅನ್ನೋ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ನನ್ನನ್ನು ನನ್ನ ಗುರುಗಳಾದಂಥ ತೇಸಿ ವಿಶ್ವೇಶ್ವರಯ್ಯನವರು ನನ್ನನ್ನು ಕರೆದು, ನೋಡಪ್ಪ ಇದ್ರಲ್ಲಿ ಕೆಲಸ ಮಾಡ್ತೀಯನೋ ಅಂತ ಹೇಳಿದ್ರು. ಅಕ್ಷರ ಹೇಳ್ಕೊಡೋದು ಅಂದ್ರೆ ನನಗೆ ಖುಷಿ ಆಯಿತು. ಆಯಿತು ಅಂತ ಒಪ್ಕೊಂಡು ನಾನು ಅಕ್ಷರನ ಕಲಿಸ್ಕೊಡೋಕ್ಕೆ ಮುಂದಾದೆ.
ಅಕ್ಷರ ಕಲಿಸುವಲ್ಲಿ ಅಪರಿಮಿತ ಉತ್ಸಾಹ, ಅದಕ್ಕಾಗಿ ಬೀದಿ ನಾಟಕದ ಪ್ರಯೋಗ, ತನ್ಮೂಲಕ ಸಾಕ್ಷರತೆಯ ಸಾಕಾರ, ಇವು ಇವರ ಗುರಿ.
ಮತ್ತು ಅದ್ರ ಜೊತೆಗೆ ನೀನು ಸ್ವಲ್ಪ ಕಲಾವಿದನ ಕಾಣಿಸ್ತೀಯಲ್ಲ, ನೀನು ಬೀದಿ ನಾಟಕಕ್ಕೂ ಸೇರ್ಕೊ ಅಂತ ಹೇಳಿದ್ರು. ಆಗ ಬೀದಿ ನಾಟಕಕ್ಕೂ ಸೇರಿಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಚುಂಚನಕಟ್ಟೆ ಜಾತ್ರೆ ನಡೆಯೋ ಟೈಮ್ನಲ್ಲಿ ಅಕ್ಷರ ತೇರು, ಅಕ್ಷರ ಜಾತ್ರೆ ಅನ್ನೋ ಕಾರ್ಯಕ್ರಮ ಎಲ್ಲನೂ ಮಾಡಿಸ್ತಾ ಬಂದರು. ಅನಂತರ ನಾನು ಕುಪ್ಪೆ ಗ್ರಾಮದಲ್ಲಿ ಒಬ್ಬ ಸ್ನೇಹಿತನಾದಂತಹ ಮಹೇಶ್ ಅನ್ನೋರಿಗೆ ಅಕ್ಷರ ಕಲೀಲೇಬೇಕು ಅನ್ನೋದು ಆಯಿತು. ಅವ್ರ ಜೊತೆಗೆ ಸೇರಿ ಅವ್ರಿಗೆ ಕಲಿಸ್ತಾ ಇರ್ಬೇಕಾದ್ರೆ ಅವರು ಅಲ್ಲಿ ನಮ್ಮಿಂದ ಕಲ್ತ್ಕೊಂಡಂಥವ್ರು ಶುಗರ್ ಫ್ಯಾಕ್ಟ್ರಿಲಿ ಹೋಗಿ ಒಂದು ಕೆಲಸ ತಗೊಂಡು ಹಂಗಾಮಿಯಾಗಿ ಇವತ್ತಿಗೂ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಈ ಅಕ್ಷರ ಯಾರದೋ, ಈ ಅಕ್ಷರ ನಮ್ಮದು.
ಬಹುಸಂಖ್ಯಾತ ಅನಕ್ಷರತೆ ಭಾರತದ ಪಾಪ ಹಾಗೂ ಕಳಂಕವಾಗಿದೆ. ಅದನ್ನ ತೊಡೆದು ಹಾಕಲೇಬೇಕು. ಹೀಗೆಂದವರು ರಾಷ್ಟ್ರಪಿತ ಮಹಾತ್ಮ ಗಾಂಧಿ.
ಈ ಅಕ್ಷರ ಯಾರದೋ, ಈ ಅಕ್ಷರ.
ಇದುವರೆಗೆ ಅಕ್ಷರ ನಮ್ಮ ಹಕ್ಕು ಅಕ್ಷರ ನಮ್ಮ ಆಯುಧ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಸಂಪನ್ಮೂಲ ಕೇಂದ್ರ, ಮೈಸೂರು.
ರಟ್ಟೆಯ ಬಿಟ್ಟರೆ ಆಸ್ತಿಯೇ ಇಲ್ಲದ ಬಡವರು ಬಗ್ಗರದು, ಕಡು ಬಡವರು ಬಗ್ಗರದು.
ನಾಳೆ ಮತ್ತೆ ಇದೇ ಹೊತ್ತಿಗೆ ಅಕ್ಷರ ನಮ್ಮ ಹಕ್ಕು ಅಕ್ಷರ ನಮ್ಮ ಆಯುಧ.
ಈ ಅಕ್ಷರ ಯಾರದೋ, ಈ ಅಕ್ಷರ ನಮ್ಮದು.